U PLUS TVಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾನು ತೇಜಸ್ವಿನಿ ಕೋಟ್ಯಾನ್. ಸುಮಾರು 1000 ವರ್ಷ ಇತಿಹಾಸವುಳ್ಳಂತಹ ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿರುವಂತಹ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಕೊಲ್ಲಿ ಶ್ರೀ ದುರ್ಗಾ ಪರಮೇಶ್ವರಿ ಕ್ಷೇತ್ರವು ಬ್ರಹ್ಮಕಲಶೋತ್ಸವಕ್ಕೆ ಸಜ್ಜಾಗಿ ನಿಂತಿದೆ. ಇವತ್ತು ನಾವು ಕೊಲ್ಲಿ ದೇವಸ್ಥಾನದ ಎದುರುಗಡೆ ಇದ್ದೇವೆ. ಇಲ್ಲಿಯ ಏನು ಇತಿಹಾಸ, ಹಿನ್ನೆಲೆ, ಮಹಿಮೆ ಹಾಗೂ ಬ್ರಹ್ಮಕಲಶೋತ್ಸವದ ತಯಾರಿ ಬಗ್ಗೆ ನಾವು ನಿಮಗೆ ಇವತ್ತು ತಿಳಿಸ್ಕೊಡ್ತೇವೆ. 100% ಶಿಲಾಮಯ ದೇವಸ್ಥಾನವಾಗಿ ಹೊರಹೊಮ್ಮಲಿಕ್ಕಿದೆ ಕೊಲ್ಲಿ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ. ಈಗಾಗಲೇ ನೀವು ನೋಡ್ತಾ ಇರ್ಬೋದು, ಕೆತ್ತನೆ, ವಿಗ್ರಹಗಳ ಕೆತ್ತನೆ ಯಾವ ರೀತಿ ಒಂದು ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ಅನ್ನುವಂಥದ್ದು. ಅದೇ ರೀತಿ ನಾವು ದೇವಸ್ಥಾನದ ಒಳಗಡೆ ಹೋಗಿ ನೋಡುವುದಾದ್ರೆ ದೇವಸ್ಥಾನದ ಗರ್ಭಗುಡಿ ಸೇರಿದಂತೆ ಮಂಟಪ, ಅದೇ ರೀತಿ ದೇವಸ್ಥಾನದ ಸುತ್ತವೂ ಇಡೀ ಕಂಪ್ಲೀಟ್ ಆಗಿ ಕಲ್ಲಿನಿಂದ ಮಾಡಿರುವಂತದ್ದನ್ನ ನೀವು ಈಗಾಗಲೇ ನೋಡ್ತಾ ಇರ್ಬೋದು. ಕೊಲ್ಲಿ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಸುಮಾರು ವರ್ಷಗಳಿಂದ ದೇವಸ್ಥಾನದ ಒಳಗಡೆ ಡೋಲು ಹಾಗೂ ಗಂಟೆ ಬಾರಿಸುವಂತಹ ಒಂದು ಕೆಲಸವನ್ನ ದೇವರ ಸೇವೆ ಅಂತ ಹೇಳಿ ಡಿಕಯ್ಯ ದೇವಾಡಿಗ ಸರ್ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಇವತ್ತು ನಮ್ ಜೊತೆಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಸರ್, ಈಗ ನೀವು ಏನು ದೇವರ ಸೇವೆ ಅಂತ ಮಾಡ್ತಾ ಇದ್ದೀರಾ, ಎಷ್ಟು ವರ್ಷಗಳಿಂದ ಮಾಡ್ತಾ ಇದ್ದೀರಾ ಸರ್?
ಇದು ಮೊದಲು ನನ್ನ ತಂದೆಯವರಿದ್ದರು. ನನಗೆ ಬುದ್ಧಿ ತಿಳಿದಾಗಿನಿಂದ ನಾನು ತಂದೆಯವರೊಟ್ಟಿಗೆ ಹೋಗ್ತಿದ್ದೆ. ಆವಾಗಿನಿಂದಲೇ ಸೇವೆ ಮಾಡ್ತಾಯಿದ್ದೆ. ನಂತರ ಒಂದು ನನ್ನ 10th class ಆದ ನಂತರ ನಾನು ಈ ಊರಲ್ಲಿ ಇರಲಿಲ್ಲ, ಬೇರೆ ಕಡೆ ಹೋಗಿದ್ದೆ. ಆವಾಗ ಸ್ವಲ್ಪ ಸಮಯ ಇರಲಿಲ್ಲ. ಆಮೇಲೆ ನನ್ನ ಅಣ್ಣ ತೀರಿ ಹೋದ ಸಡನ್ನಾಗಿ. ಅಣ್ಣ ತೀರಿ ಹೋದ್ಮೇಲೆ ಮತ್ತೆ ನಾನು ನನ್ನ ಈ ಕೆಲಸವನ್ನು ವಹಿಸಿಕೊಂಡೆ.
ಸರ್, ನಿಮ್ದು ದಿನಚರಿ ಯಾವ ರೀತಿ ಇದೆ?
ಬೆಳಿಗ್ಗೆ 5 ಗಂಟೆಗೆ, ಮಧ್ಯಾಹ್ನ ಪೂಜೆಗೆ, ಸಾಯಂಕಾಲ 6, 6:30ಗೆ, ರಾತ್ರಿ ಪೂಜೆಗೆ 4.
ಓಕೆ, ಹೊಸ ದೇವಸ್ಥಾನದಲ್ಲಿ ನೀವು ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ನಿಮ್ಮ ವೃತ್ತಿಯಲ್ಲಿ?
ನಮ್ಮ ವೃತ್ತಿ ನಾವು ಮಾಡ್ತೀವಿ, ಸೇವೆ ಮಾಡುವುದಲ್ಲ. ದೇವರು ಹೇಗೆ ಹೇಳ್ತಾರೆ, ಹೇಗೆ ಮಾಡಿಸ್ತಾರೆ ಹಾಗೆ ಮಾಡುವುದು ಅಷ್ಟೇ. ಮತ್ತು ನಮ್ಮದೇನು ಎಕ್ಸ್ಪೆಕ್ಟೇಷನ್ ಇಲ್ಲ.
ಸರ್, ಈಗ ಜಾತ್ರೆ ಆಗದೆ 6 ವರ್ಷ ಆಗ್ತಾ ಬಂತು ಕೊಲ್ಲಿಯಲ್ಲಿ. ಸೊ ಜಾತ್ರೆಯ ಸಂದರ್ಭದಲ್ಲಿ ನಿಮ್ಮ ಪಾತ್ರ ಹೇಗಿತ್ತು, ಇನ್ಮುಂದೆ ಹೇಗೆ ಇರ್ಲಿಕ್ಕಿದೆ?
ಮೊದಲು ಫಸ್ಟ್ಗೆ ಜಾತ್ರೆ ಟೈಮ್ ಒಂದು ತಿಂಗಳು ನಮಗೆ ಕೆಲಸ ಇರ್ತಿತ್ತು. ಎಲ್ಲ ಕೆಲಸ ನಾವೇ ಮಾಡ್ತಿದ್ವಿ. ಟಾರ್ ಹೊಡಿ, ಆವಾಗ ಪೈಂಟ್ ಏನು ಇರಲಿಲ್ಲ, ಟಾರ್ ಅಂತಿತ್ತು, ಅದು ಹೊಡೆಯುವುದು. ಆಮೇಲೆ ಎಲ್ಲ ಕೆಲಸನೂ ನಾವೇ ಮಾಡ್ತಿದ್ವಿ. ಇವಾಗ ಜನ ಬೇರೆ ಬೇರೆ ಉಂಟು ಅದಕ್ಕೆ. ಜಾತ್ರೆ ಅಂದರೆ ಬಹಳ ಖುಷಿ. ಒಂದು 10 ದಿವಸ ನಮಗೆ ಫುಲ್ ಕೆಲಸ ಇರ್ತದೆ. ಶುರುವಾಗಿ ಧ್ವಜಾರೋಹಣದಿಂದ ಅವರೋಹಣದವರೆಗೂ ನಮಗೆ ಫುಲ್ ಕೆಲಸ ಇರ್ತದೆ. ನಾವು ಅಲ್ಲೇ ಡೇ ನೈಟ್ ಅಲ್ಲೇ ಇರ್ತೇವೆ.
ಎಸ್, ನಮ್ ಜೊತೆಗೆ ಕೊಲ್ಲಿ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಬ್ರಹ್ಮಕಲಶೋತ್ಸವ ಸಮಿತಿಯ ವೈದಿಕ ಸಮಿತಿಯ ಉಮೇಶ್ ರಾವ್ ಸರ್ ನಮ್ ಜೊತೆಗಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ
ಸರ್, ನಿಮ್ದು ಹಾಗೂ ಕೊಲ್ಲಿ ದೇವಸ್ಥಾನದ ಒಡನಾಟ ಹೇಗಿದೆ? ನಿಮ್ಗೆ ಗೊತ್ತಿರೋ ಪ್ರಕಾರ ಕೊಲ್ಲಿ ದೇವಸ್ಥಾನದ ಹಿನ್ನೆಲೆ?
ನಾನು ಸಣ್ಣನಿರುವಾಗಲೇ ಕೊಲ್ಲಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೆ. ಸಣ್ಣದ ಅಂದರೆ ತಂದೆದ ಎಲ್ಲ ದೇವಸ್ಥಾನಕ್ಕೆ ಹೋಗುವಾಗ ನನ್ನನ್ನು ಕರ್ಕೊಂಡು ಹೋಗ್ತಾ ಇದ್ರು. ನನಗೆ ನನ್ನ ನೆನಪು ಎಲ್ಲಿಂದ ಉಂಟು ಅಂತ ಹೇಳಿದ್ರೆ, ಉಮಯಪಾಲ್ ಲಕ್ಷ್ಮೀನಾರಾಯಣ ರಾವ್ ಅಂತ ಇದ್ರು. ಅವರು 1972ರಲ್ಲಿ ಅಲ್ಲಿ ಹೊಸ ಕೊಡಿಮರ ಮಾಡಿದ್ರು. ಅದನ್ನು ನಾನು ನೋಡಿದ್ದೇನೆ. ಹೊಸ ಕೊಡಿಮರ ಅದನ್ನು ಮಾಡುವಂಥದ್ದು, ಅಲ್ಲ ಧಾರ್ಮಿಕ ಕಾರ್ಯಕ್ರಮಗಳನ್ನು ಇದನ್ನೆಲ್ಲ ನೋಡಿದ್ದೇನೆ. ಒಂದು ಹಳೆಯ ಫೋಟೋ ಇತ್ತು. ಆ ಫೋಟೋದಲ್ಲಿ ನಾನು ಒಟ್ಟಿಗೆ ನಿಂತದ್ದು ಫೋಟೋ ಇತ್ತು. ಈಗ ಅದು ಇರ್ಲಿಕ್ಕಿಲ್ಲ. ನಮ್ಮ ಹಳೆಯ ಮನೆಯಲ್ಲಿ ಈ ಫೋಟೋ ಇತ್ತು. ಭಜನಾ ಕಾರ್ಯಕ್ರಮ ನಡೀತಾ ಇತ್ತು. ಅದು ಒಂದು ತುಳಸಿ ಹಬ್ಬದ ಏಕಾದಶಿ ಬರ್ತದೆ, ಆಗ ಜಾಗರಣೆ ಭಜನೆ ಅಂತ ನಡೀತಾ ಇತ್ತು. ಆಮೇಲೆ ಈ ಜಾತ್ರೋತ್ಸವ ಆದ ಅಂದರೆ ಯಾವಾಗಲೂ ಜಾತ್ರೋತ್ಸವ ಯಾವಾಗ ಆಗ್ತದೆ ಅಂತ ಹೇಳಿದರೆ ಈ ಚೈತ್ರ ಪಾಡ್ಯಕ್ಕೆ ಯುಗಾದಿಗೆ ಅದು ಇಲ್ಲಿ ಕೊಡಿ ಏರುದು. ಹೌದು, ಜಾತ್ರೆ ಆರಂಭ. ಅದು ಮತ್ತೆ 7 ದಿವಸ ಇರ್ತಿತ್ತು, ಅಂದರೆ ಸಪ್ತಮಿಗೆ ಮುಗೀತಿತ್ತು. ಅದನ್ನ 8ನೇ ದಿವಸ ಸಂಪ್ರೋಕ್ಷಣೆ ಎಲ್ಲ ಆಗ್ತಾ ಇತ್ತು. ಆಮೇಲೆ ಏಕಾದಶಿ ತಿಥಿ ದಿವಸ ಒಂದು ದಿವಸ ಅಂದರೆ ಬೆಳಿಗ್ಗೆ ಪ್ರಾರಂಭವಾಗಿ ಮರು ದಿವಸ ಬೆಳಿಗ್ಗೆವರೆಗೆ ಭಜನೆಯ ಕಾರ್ಯಕ್ರಮ ನಡೀತಾ ಇತ್ತು ಕಂಟಿನ್ಯೂಸ್ ಆಗಿ. ಹಾಗೆ ಇದನ್ನೆಲ್ಲ ನಾನು ನೋಡ್ತಾ ಇದ್ದೆ, ಹೋಗ್ತಿದ್ದೆ, ಭಾಗವಹಿಸ್ತಿದ್ದೆ, ಕುಣಿದು ಭಜನೆ ಮಾಡ್ತಿದ್ದೆ, ಭಜನೆ ಹಾಡ್ತಿದ್ದೆ, ಭಾಳ ಖುಷಿ ಪಡ್ತಿದ್ದೆ. ಒಳ್ಳೆಯ ಕಾರ್ಯಕ್ರಮ ನಡೀತಾ. ಅದು ಅಷ್ಟೇ ಅಲ್ಲದೆ ಈ ಜಾತ್ರೆ ನಡೆಯುವಾಗ 5ನೇ ದಿವಸ ಇದು ರಕ್ತೇಶ್ವರಿ ದೈವದ ಕೋಲ, 6ನೇ ದಿವಸ ಕೊಡಮಣಿ ತಾಯಿಯ ಕೋಲ, ಮತ್ತು 7ನೇ ದಿವಸ ಪಿಲ್ಚಾಮುಂಡಿ ಕೋಲ, 8ನೇ ದಿವಸ ಕಲ್ಕುಡ ಕಲ್ಲುರ್ಟಿ ಕೋಲ ನಡೀತಾ ಇತ್ತು. ಈ ಕೋಲ ನೋಡೋದಂದ್ರೆ ನನಗೆ ತುಂಬ ಖುಷಿ. ಹಾಗೆ ಇದಕ್ಕೂ ನಾನು ಮನೆಯಲ್ಲಿ ಸ್ವಲ್ಪ ಕೋಲ ನೋಡಲಿಕ್ಕೆ ಅಷ್ಟು ನನಗೆ ಸಪೋರ್ಟ್ ಮಾಡ್ತಿರ್ಲಿಲ್ಲ, ಆದರೂ ನಾನು ಏನಾದರೂ ಹೇಳಿ ಹೋಗಿ ಕೋಲ ಎಲ್ಲ ನೋಡ್ತಾ ಇದ್ದೆ. ಮತ್ತು ಊಟೋಪಚಾರಗಳು ತುಂಬ ಖುಷಿ ಇತ್ತು. ಯಾಕಂತ ಹೇಳಿದರೆ ಮಧ್ಯಾಹ್ನ ಊಟಗಳೆಲ್ಲ ತುಂಬ ಅದ್ಧೂರಿಯಾಗಿರ್ತಿತ್ತು. ಮತ್ತು ಈ ಕೊನೆಯ ದಿವಸ, ಈ 8ನೇ ದಿವಸ ಅಲ್ಲಿ ಅವಲಕ್ಕಿ ಮತ್ತು ರಸಾಯನ ರಾತ್ರಿ, ಇದನ್ನು ಸವಿಲಿಕ್ಕೆ ತುಂಬ ಖುಷಿ ಆಗ್ತಿತ್ತು. ನಾನು ಹೋಗ್ತಿದ್ದೆ ಸಣ್ಣದಿರುವಾಗ. ಸುರುವಿಗೆ ನಾನು ಸಣ್ಣದಿರುವಾಗ ಅಲ್ಲಿ BK Venkata Subbarao ಅಂತ ಅಲ್ಲಿಯ ಜವಾಬ್ದಾರಿಗಳನ್ನು ನಡೆಸ್ತಾ ಇದ್ರು. ಅಂದರೆ ಮೊಕ್ತೇಸರ್ ಅಂತ ಹೇಳ್ತಿದ್ದೆವು. ಅವರು ಇಲ್ಲಿಯ ಈ ಸ್ಥಳೀಯ ಊರಿನ ಒಂದು ಕುಟುಂಬಸ್ಥರು, BK family ಅಂತ ಹೇಳ್ತೇವೆ ನಾವು ಹೀಗೆ ಹೇಳುವಾಗ. ಅವರ ಹಿರಿಯರು ಈ ದೇವಸ್ಥಾನವನ್ನು ಕಟ್ಟಿದ್ದಾರೆ. ಅದು ಈ ಇತಿಹಾಸಗಳಿಂದ ಅಥವಾ ಅಲ್ಲಿ ಕಿಲ್ಲೂರು ಮನೆತನದಲ್ಲಿರುವ ದಾಖಲೆಗಳಿಂದ ತಿಳಿದು ಬರ್ತದೆ. ಅದನ್ನು ಪ್ರತಿಷ್ಠೆ ಮಾಡಿಸಿದ್ದು, ದೇವಸ್ಥಾನ ಕಟ್ಟಿಸಿದ್ದೆಲ್ಲ ಅವರ ಹಿರಿಯರು. ಅದಕ್ಕೂ ಕತೆಗಳು ಇರ್ಬೋದು, ಹೆಚ್ಚು ನನಗೆ ಅದರ ಅನುಭವ ಇಲ್ಲ. ಆದರೆ ಆಮೇಲೆ ವೆಂಕಟ ಸುಬ್ಬರಾಯರ ನಂತರ ಅವರು ವೆಂಕಟ ಸುಬ್ಬರಾಯರು ಸ್ವಲ್ಪ ಅವರ ಶಕ್ತಿಗುಂದಿದಾಗ BK Umayapala Krishnarao ಅಂತ ಅವರು ನಡೆಸ್ತಾ ಇದ್ರು ಜಾತ್ರೆ ಇತ್ಯಾದಿಗಳೆಲ್ಲ. ತಮ್ಮ ಕೈಲಾದಷ್ಟು ಒಳ್ಳೆಯ ಕಾರ್ಯಕ್ರಮಗಳನ್ನೇ ಮಾಡಿಸ್ತಿದ್ರು. ಅದು ಬಹಳ ಚಂದವಾಗಿ ನಡೀತೈತೆ, ಬಹಳ ಅದ್ಧೂರಿಯಾಗಿ, ಬಹಳ ವ್ಯವಸ್ಥೆಯಾಗಿ, ಬಹಳ ಖುಷಿಯಲ್ಲಿ ನಮಗೆಲ್ಲ ನೋಡಲಿಕ್ಕೆ ಅಥವಾ ಭಾಗವಹಿಸಲಿಕ್ಕೆ ಖುಷಿ ಪಡುವಂಥ ಒಂದು ಜಾತ್ರೋತ್ಸವ ಅಥವಾ ಕಾರ್ಯಕ್ರಮಗಳು. ಏನು ಅಂತ ಹೇಳಿದರೆ ಕಾರ್ಯಕ್ರಮಗಳು ಕೂಡ ಹಾಗೆ. ಇಲ್ಲಿ ಇದು ಹೊಸ ಅಕ್ಕಿ ಊಟ ನಡೀತಾ ಇತ್ತು, ತೆನೆ ಹಬ್ಬ ನಡೀತಾ ಇತ್ತು, ಮತ್ತು ಕೊಪ್ಪರಿಗೆ ಏರುವುದು ಅಂತ ಒಂದು ಕಾರ್ಯಕ್ರಮ ಇತ್ತು, ಆಮೇಲೆ ಕೊಪ್ಪರಿಗೆ ಇಳಿಸುವುದು ಅಂತ ಒಂದು ಕಾರ್ಯಕ್ರಮ ಇತ್ತು, ಮತ್ತು ರಂಗಪೂಜೆ ನಡೀತಾ ಇತ್ತು ನವರಾತ್ರಿಯಲ್ಲಿ. ಎಲ್ಲದಕ್ಕೂ ನಾವು ಭಾಗವಹಿಸಿ ಬಹಳ ಖುಷಿ ಪಡ್ತಾ ಇದ್ದೇವೆ.
ಸರ್, ಈಗ ಕಳೆದ 6 ವರ್ಷಗಳಿಂದ ಈಗ ಜಾತ್ರೆ ಅಂತ ಅದೊಂದು ಸಂಭ್ರಮ ಇಲ್ಲ ದೇವಸ್ಥಾನ ನಿರ್ಮಾಣ ಹಂತದಲ್ಲಿ ಇದ್ದ ಕಾರಣ. ಸೊ 6 ವರ್ಷದ ನಂತರ ಈಗ ನೆಕ್ಸ್ಟ್ 6 ವರ್ಷದ ನಂತರದಲ್ಲಿ ಈಗ ಮುಂದಿನ ತಿಂಗಳು ಈಗ ಬ್ರಹ್ಮಕಲಶೋತ್ಸವ ಆಗ್ತಾ ಇದೆ, ಈ ಬಗ್ಗೆ ನೀವೇನ್ ಹೇಳ್ತೀರಾ?
ಅಲ್ಲ, ನನಗೆ ತುಂಬಾ ಖುಷಿ ದೇವಸ್ಥಾನದ ಬಗ್ಗೆ. ಯಾಕೆಂತ ಹೇಳಿದ್ರೆ ಅಲ್ಲಿ ಕೆಲವೆಲ್ಲ ನಡೆದ ಘಟನೆಗಳನ್ನು ಒಂದನ್ನು ನಾನು ನಿಮಗೆ ಹೇಳ್ತೇನೆ. ಏನಂತ ಹೇಳಿದ್ರೆ, ಒಂದು ಸಲ ದೇವಸ್ಥಾನದ ಹಿಂಭಾಗದಲ್ಲಿ ಯಾಕೆಂತ ಹೇಳಿದ್ರೆ ಅಲ್ಲಿ ಒಂದು ಮೂಲ ಮೂರ್ತಿಯ ಸ್ವರೂಪ ಏನು ಅಂತ ಹೇಳಿದ್ರೆ ನಾಗನ ಹೆಡೆ ಇರುವಂಥ ಸ್ವರೂಪ, ನಾಗನ ಹೆಡೆ ಇದ್ದು ದೇವಿಯ ಮೂರ್ತಿ. ಇದಕ್ಕೆ ಏನೋ ನನಗೆ ಒಂದು ಸಣ್ಣ ಅಲ್ಲಿ ಏನು ಸಂಬಂಧ ಇದೆ ಅಂತ ಕಾಣ್ತದೆ. ನಾನು ಸಾಧಾರಣ ಒಂದು 10ನೇ ಅಥವಾ PUCಯಲ್ಲಿ ಇರುವ ಸಮಯದಲ್ಲಿ ದೇವಸ್ಥಾನದ ಹಿಂಭಾಗದಲ್ಲಿ ಏನೋ ಕೊಳೆತು ವಾಸನೆ ಬರುವ ಒಂದು ಪರಿಸ್ಥಿತಿ ಬಹಳ ಹಿಂದಿನಿಂದ ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ. ಆದರೆ ಜಾತ್ರೆ, ಆ ಜಾತ್ರೆ ಪ್ರಾರಂಭದ ದಿನ ಆರಂಭ ಆಯಿತು, ವಾಸನೆಯಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ. ಆದರೆ ಏನಾಯ್ತು ಅಂತ ಹೇಳಿದ್ರೆ, ದೇವರು ಒಂದು ಸುತ್ತು ಬಂದರು, ದೇವರನ್ನು ಹೊತ್ತುಕೊಂಡು ಒಂದು ಸುತ್ತು ಬಂದರು. ಬಂದಾಗ ಅಲ್ಲಿ ವಾಸನೆ ತಡೀಲಿಲ್ಲ ಎಂತ. ಅದರಿಂದ ಮೊದಲೇ ಅಲ್ಲಿಯ ಮೊಕ್ತೇಸರರು ಜನಗಳನ್ನು ಕಳಿಸಿ ಅಲ್ಲೆಲ್ಲ ಕಲ್ಲುಗಳನ್ನೆಲ್ಲ ತೆಗೆದು ಮಣ್ಣನ್ನು ತೆಗೆದು ಎಲ್ಲ ಹುಡುಕಿದ್ರು, ಏನು ಸತ್ತಿದೆ, ಯಾಕೆ ವಾಸನೆ ಬರ್ತಾ ಇದೆ ಹೇಳುವಂತ ಒಂದು ಅದನ್ನು ತೆಗೆಯುವ ಪ್ರಯತ್ನ ಮಾಡಿದರು. ಆದರೆ ಜನಗಳಿಂದ ಸಾಧ್ಯ ಆಗಲಿಲ್ಲ. ತುಂಬ ಪ್ರಯತ್ನ ಪಟ್ಟರು, ಬೆಳಿಗ್ಗೆಯಿಂದ ಸಾಯಂಕಾಲದ ಪ್ರಯತ್ನ ಪಟ್ಟರು, ಆಗಲೇ ಇಲ್ಲ, ಏನು ಸಿಗಲಿಲ್ಲ. ಈ ದೇವರು ಒಂದು ಸುತ್ತು ಬಂದ ಕೂಡಲೇ ಎರಡನೇ ಸುತ್ತಿಗೆ ಹೋಗುವಾಗ ಅಲ್ಲಿ ಒಂದು ಹಾವಿನ ಒಂದು ಅರ್ಧ ಭಾಗ ಹೊರಗೆ ಕಾಣ್ತಾ ಉಂಟು, ಏನನ್ನ ಹಿಡಿದು ಎಳ್ದಾಗೆ ಕಾಣ್ತಾ ಉಂಟು. ಇದು ನಾವು ಏನು ಹೇಳ್ತೇವೆ ಅಂತೇಳಿ ಅಲ್ಲಿ ದೇವರು ನಿಂತರು, ಈ ವಾದ್ಯದವರು ಎಲ್ಲ ನಿಂತರು, ತಂತ್ರಿಗಳು ನಿಂತರು, ಎಲ್ಲ ಸಭೆ ಅಲ್ಲಿ ನಿಂತುಕೊಂಡಿತ್ತು ನೋಡ್ಲಿಕ್ಕೆ, ಇದು ಏನು ಮಾಡ್ತಾ ಉಂಟು ಅಂತ. ಒಂದು ಕಾಲು 10 ನಿಮಿಷದಲ್ಲಿ ಒಂದು ಸತ್ತ ಕೊಳೆತ ಹಾವನ್ನು ಈ ನಾವು ನಾಗರ ಹಾವು ಎಳೆದು ಹೊರಗೆ ಹಾಕಿ, ಹೊರಗೆ ಹಾಕಿ. ಇದನ್ನು ಎಲ್ಲರೂ ನಿಂತು ನಾವು ನೋಡಿ ಮೂಕ ವಿಸ್ಮಯ, ನಾವು ಎಂಥದ್ದು ಮಾಡ್ಲಿಕ್ಕಿಲ್ಲ. ಆಮೇಲೆ ಹೊರಗೆ ಬಂತು ಹಾವು, ಅದನ್ನು ಹೊರಗೆ ಹಾಕಿ ಹಾವು ಹೊರಗೆ ಹೋಯ್ತು. ಹೋಗ ತಂತ್ರಿಗಳು ಆ ಹಾವಿಗೆ ಏನು ಇದನ್ನು ನೀರಿನ ಹನಿಯನ್ನು ಪ್ರೋಕ್ಷಣೆ ಮಾಡಿದರು, ಹಾವು ಹೋಯ್ತು, ನಾಗರ ಹಾವು. ಈ ಕೊಳೆತದನ್ನು ಕೆಲಸದವರು ಅಲ್ಲಿ ಅಲ್ಲಿ ಕಾರ್ಯಕರ್ತರು ಹೂತಾಕಿದ್ರು, ಬೇರೆ ಕಡೆ ದೂರ ಕೊಂಡು. ಆಮೇಲೆ ವಾಸನೆ ಇಲ್ಲ. ಹಾಗೆ ಏನಂತ ಹೇಳಿದ್ರೆ ಅಲ್ಲಿರುವ ಬಿಂಬದ ಒಂದು ರೀತಿಗೂ ಈ ಸರ್ಪನ ಒಂದು ವರ್ತನೆಗೂ ಬಹಳ ಒಂದು ಅಲ್ಲಿ ಒಂದು ಕಾರಣಿಕ ಅಂತ ನನಗೆ ಕಾಣ್ತದೆ. ತುಂಬ ಅಲ್ಲಿಯ ಕಾರಣಿಕ, ಅಲ್ಲಿಯ ಬಗ್ಗೆ ಭಕ್ತಿ ಭಾವಗಳು ಮೂಡ್ತದೆ. ಇದು ಬಹಳ ವಿಶೇಷದ ಒಂದು ವಿಷಯ. ಇಂಥದ್ದು ತುಂಬ ನಡೀತಾ ಉಂಟು. ಅಲ್ಲಿ ಏನಾದರೂ ತೊಂದರೆ ಆದರೆ ಈ ಹಾವುಗಳ ಇದು ತುಂಬ ಅಲ್ಲಿ ತೊಂದರೆಗಳು ಕಾಣ್ತದೆ ಹೇಳುದು ನಾನು ನಿಮಗೆ ಈ ವಿಷಯವಾಗಿ ತಿಳಿಸ್ತಾ ಇದ್ದೇನೆ. ಮತ್ತೇನು ಹೇಳಿದ್ರೆ, ಈಗ ನಾವು 6 ವರ್ಷದಿಂದ ಯಾವುದೇ ಕಾರ್ಯಕ್ರಮಗಳು ಸರಿಯಾಗಿ ನಡೀತಾ ಇಲ್ಲ. ನಡೆಸಲಿಕ್ಕೆ ಅಂದ್ರೆ ಹೇಳಿ ವ್ಯವಸ್ಥೆ ಇಲ್ಲ ಅಲ್ಲಿ. ಹೌದು, ದೇವಸ್ಥಾನಗಳನ್ನು ಸಂಪೂರ್ಣ ತೆಗೆದದ್ರಿಂದ ಹೆಚ್ಚಿನ ಕಾರ್ಯಕ್ರಮಗಳು ನಿಂತು, ಜಾತ್ರೆ ಎಲ್ಲ ನಿಂತು ಹೋಗಿದೆ. ಆಮೇಲೆ ಕೆಲವು ಸಣ್ಣ ಪುಟ್ಟ ಕಾರ್ಯಕ್ರಮಗಳು ಜನಗಳ ಭಕ್ತಿಭಾವದ ಏನಾದರೂ ಸೇವೆಗಳನ್ನು ನಡೆಸ್ತಾ ಇದ್ರು. ಆದರೆ ವಿಶೇಷ ಕಾರ್ಯಕ್ರಮಗಳು ಎಲ್ಲ ನಿಂತಿದೆ. ಈಗ ಬ್ರಹ್ಮ ಕಲಶಕ್ಕೆ ನಾವು ಹತ್ತಿರ ಆಗಿದ್ದೇವೆ. ಎಲ್ಲ ಕಟ್ಟಿ ಎಲ್ಲ ಅಂದರೆ ತುಂಬ ವರ್ಷ ಆದರೂ ಹೇಗಾದರೂ ಈ ಹೆಚ್ಚಿನ ಅಂಶ ನಮ್ಮ ಈ BK ಲೋಕೇಶ್ವರಾಯರು ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾದ ಮೇಲೆ ತುಂಬ ಒಳ್ಳೆಯ ರೀತಿಯಲ್ಲಿ ಕೆಲಸಗಳು ನಡೀತಿದೆ. ಅದು ಮೊದಲಿನವರು ತುಂಬ ಗರ್ಭಗುಡಿಯನ್ನೆಲ್ಲ ಕಟ್ಟಿದ್ದಾರೆ, ಎಲ್ಲ ಕೆಲಸವನ್ನು ಮಾಡಿದ್ದಾರೆ. ಆದರೆ ಈಗಿನಷ್ಟು ಜನಗಳ ಸ್ಪಂದನ ಕಾಣ್ತಿರ್ಲಿಲ್ಲ. ಏನು ಜನಗಳಿಗೆ ಅಷ್ಟು ಅವರಿಗೆ ಆಡಳಿತವರಿಗೆ ಒಗ್ಗೂಡಿಸ್ಲಿಕ್ಕೆ ಸಾಮರ್ಥ್ಯ ಸಾಕಾಗಲಿಲ್ಲ ಅಲ್ಲ, ಜನಗಳಿಗೆ ಏನಾದರೂ ಇತ್ತ ಮನಸ್ಸಲ್ಲಿ ಗೊತ್ತಿಲ್ಲ. ಒಂದು ಈಗ ಇವರು ಬಂದು BT Lokesh Rao ಬಂದು ತುಂಬ ಸಂಘಟನೆಯಲ್ಲಿ ತುಂಬ ಜನ ಸೇರಿ ತುಂಬ ಉತ್ಸಾಹದಿಂದ ಕೆಲಸ ಮಾಡ್ತಾರೆ. ಹಾಗೆ ನಾವು ಕೆಲಸ ಮಾಡ್ತಾ ಇದ್ದೆವು, ಮೊದಲು ಕೂಡ ಮಾಡ್ತೇವೆ, ಈಗಲೂ ಮಾಡ್ತಾ ಇದ್ದೇವೆ. ಈಗ ಸಮಿತಿ ಆದ ಮೇಲೆ, ಅಂದರೆ ಮೊನ್ನೆಯಿಂದ ಬ್ರಹ್ಮಕಲಶೋತ್ಸವ ಸಮಿತಿ ಆಗಿದೆ. ಸಮಿತಿ ಆದ ಮೇಲೆ ಅದರಲ್ಲಿ ನನಗೆ ವೈದಿಕ ವಿಚಾರಗಳನ್ನು ಎಲ್ಲ ಹೇಗೆ ಮಾಡಬೇಕು, ತಂತ್ರಿಗಳ ಹತ್ರ ಎಲ್ಲ ವಿಮರ್ಶಿಸಿ ಅದನ್ನು ಹೇಗೆ ಮಾಡಬೇಕು, ಅದಕ್ಕೆ ಏನು ತಯಾರಿ ಆಗಬೇಕು, ಎಲ್ಲ ವಿಚಾರಗಳನ್ನು ಪಟ್ಟಿಯನ್ನು ತೆಗೆಯುವುದು ಅಥವಾ ಕಾರ್ಯಕ್ರಮ ಹೇಗೆ ಮಾಡುವುದು, ಆ ಕಾರ್ಯಕ್ರಮದ ಬಗ್ಗೆ ಆಮಂತ್ರಣ ಪತ್ರಿಕೆಗೆ ಹೇಗೆ ಕಾರ್ಯಕ್ರಮಗಳನ್ನು ಹೊಂದಿಸಿ ಎಲ್ಲ ತಂತ್ರಿಗಳ ಮಾರ್ಗದರ್ಶನ ಪ್ರಕಾರ ಆಮಂತ್ರಣ ಪತ್ರಿಕೆ ಅವರಿಗೆ ನಾನು ಕೊಡುದು. ಅಂದರೆ ಅದಕ್ಕೆ ಸಮಿತಿ ಬೇರೆ ಇದೆ ಆಮಂತ್ರಣ ಪತ್ರಿಕೆ. ಆ ಸಮಿತಿಗೆ ನನ್ನ ಕಡೆಯಿಂದ ಇರುವಂತಹ ವಿಚಾರಗಳನ್ನು ನಾನು ಕೊಡ್ತಾ ಇದ್ದೇನೆ. ಅದನ್ನು ಪೂರೈಸಿ ಈಗ ಎಲ್ಲಿಗೆ ಮುಟ್ಟಿದೆ ಅಂದರೆ ಸಮಿತಿಗಳನ್ನು ತಯಾರಿಸುವಂಥದ್ದು. ಸಮಿದೆ ಅದಕ್ಕೆ ಅಂದರೆ ತುಂಬ ಹೋಮಗಳೆಲ್ಲ ಮಾಡಲಿಕ್ಕೆ ಉಂಟು. ಆ ಹೋಮಗಳಿಗೆಲ್ಲ ಬೇಕಾದ ಸಮಿತಿಗಳನ್ನು ತಯಾರಿಸುವ ಪ್ರಯತ್ನದಲ್ಲಿದ್ದೇವೆ. ಅಂದರೆ ಆದಷ್ಟು ಊರಿನಲ್ಲಿ ಆದರೆ ಮತ್ತು ಆ ಏನು ಅವರು ಹೇಳಿದ್ದಾರೆ ಅಳತೆಗಳೆಲ್ಲ, ಆ ಅಳತೆಯ ಪ್ರಕಾರ ನಾವು ತಯಾರಿಸೋದಕ್ಕೆ ಪ್ರಯತ್ನಿಸ್ತಾ ಇದ್ದೇವೆ. ಹಾಗೆ ತುಂಬ ಉತ್ಸಾಹದಿಂದ ನಾನು ಮಾಡ್ತೇನೆ ನಾನು ಮಾಡ್ತೇನೆ ಹೇಳುವವರಿದ್ದಾರೆ. ಹಾಗೆ ಎಲ್ಲರಿಗೂ ಯಾರ್ಯಾರು ಮಾಡ್ತಾರೆ ಯಾರು ಅವರವರಿಗೆಲ್ಲ ಹಂಚಿ ಅವರವರ ಹೆಸರು ಫೋನ್ ನಂಬರ್ ಎಲ್ಲ ಬರ್ಕೊಂಡು, ಅಂದರೆ ಇನ್ನು ನಾಳೆ ರೆಡಿ ಆಗಬೇಕಲ್ಲ, ತಯಾರಾಗಬೇಕಲ್ಲ, ಅದಕ್ಕಾಗಿ ಪ್ರಯತ್ನದಲ್ಲಿದ್ದೇನೆ. ಆಮಂತ್ರಣ ಪತ್ರಿಕೆಯವರಿಗೂ ನನಗೆ ಸರಿಯಾಗಿ ಏನು ಹೇಳಿದ್ದಾರೆ ತಂತ್ರಿಗಳು ಅದನ್ನೆಲ್ಲ ಆಮಂತ್ರಣ ಪತ್ರಿಕೆಯವರು ಕೊಟ್ಟಿದ್ದೇನೆ. ಹೌದೌದು, ಕೆಲಸ ನಡೀಕೊಂಡು ಬರೋದ್ರಿಂದ ಎಲ್ಲ ಜನರ ಸಹಕಾರ ಉತ್ಸಾಹ ತುಂಬ ಖುಷಿ ಕೊಡ್ತಾ ಇದೆ. ನಾವು ಹೆಚ್ಚು ಈಗ ನಮ್ಮ ವಾರದಲ್ಲಿ 2-3 ದಿವಸ ದೇವಸ್ಥಾನದ್ದೇ ಫುಲ್ ಕಾರ್ಯಕ್ರಮಗಳು ಆಗ್ತಾ ಉಂಟು. ಒಂದು 2-3 ದಿವಸ ಮನೆಯಲ್ಲಿ ಮನೆ ಕೆಲಸ ಮಾಡ್ತಾ ಇದ್ದೇವೆ. ಅಂತೂ ಬಹಳ ಖುಷಿಯಲ್ಲಿದ್ದೇವೆ. ಹೌದು, ಖಂಡಿತ. ಮೊದಲಿನ ಒಂದು ವಿಜೃಂಭಣೆ ಪುನಃ ಬರ್ತದೆ. ಮತ್ತು ಮೊದಲಿಗಿಂತ ಈಗ ದೇವಸ್ಥಾನದ ಅಚ್ಚುಕಟ್ಟು ಏನು ಕೆಲಸ ಆಗಿದೆ ಅದೆಲ್ಲ ತುಂಬ ಅಚ್ಚುಕಟ್ಟಾಗಿದೆ. ಮೊದಲಿಗಿಂತಲೂ ಮೊದಲಿಗೆ ಇರುವುದೇ ಮೊದಲಿನ ಕಾಲಕ್ಕೆ ಸರಿಯಾಗಿತ್ತು, ಈಗ ಈಗಿನ ಕಾಲಕ್ಕೆ ಸರಿಯಾಗಿ ಎಲ್ಲ ವ್ಯವಸ್ಥೆಗಳಾಗ್ತಾ ಉಂಟು. ತುಂಬ ಖುಷಿಯಾಗಿದೆ, ಬಹಳ ನಾವು ಉತ್ಸಾಹದಿಂದ ಕೆಲಸ ಮಾಡ್ತಾ ಇದ್ದೇವೆ. ಮತ್ತು ಎಲ್ಲರೂ ಅಲ್ಲಿ ಬರುವ ಎಲ್ಲರೂ ತುಂಬ ಉತ್ಸಾಹದಿಂದ ಕೆಲಸ ಮಾಡ್ತಾರೆ. ಮತ್ತು ವಿಮರ್ಶೆ ಆಗ್ತದೆ. ಯಾವುದೇ ಕೆಲಸವನ್ನು ಕೈಗೊಳ್ಳಬೇಕಾದ್ರೆ ಸರಿಯಾಗಿ ಎಲ್ಲರ ಹತ್ರ, ಎಲ್ಲ ಸದಸ್ಯರ ಹತ್ರ, ಸದಸ್ಯರ ಮನಸ್ಸಿಗೆ ಅದನ್ನು ತಂದು ವಿಮರ್ಶೆ ಮಾಡಿ ಕೆಲಸಗಳನ್ನು ಮುಂದುವರಿಸ್ತಾ ಇದ್ದೇವೆ. ತುಂಬ ಚಂದ ಆಗ್ಬೋದು ಅಂತ ನನಗೆ ಕಾಣ್ತಾ ಇದೆ. ಹೌದು, ನಿರೀಕ್ಷೆಯಲ್ಲಿದ್ದೇವೆ. ಖಂಡಿತ ಖುಷಿ ಬರ್ತದೆ.
ಕೊಲ್ಲಿಯಲ್ಲಿ ನಮಗೆ ಭಜನೆ ಅಂತ ಅಂದಾಗ ನೆನಪಾಗುತ್ತೆ ಚಂದ್ರಶೇಖರ್ ರಾವ್ ಸರ್. ಸರ್ ನಮ್ ಜೊತೆಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ
ಸರ್. ಎಲ್ಲಿ ಹೋದ್ರು ಕೂಡ ಕೊಲ್ಲಿಯಲ್ಲಿ ಕೇಳ್ಬೇಕಾದಾಗ ಭಜನೆ ಅಂತ ಒಂದು ಪದ ಕೇಳ್ಬೇಕಾದಾಗನೇ ಅವರೆಲ್ಲರೂ ಹೇಳ್ತಾರೆ ಚಂದ್ರಶೇಖರ್ ರಾವ್ ಸರ್ ಅಂತ. ನಿಮ್ದೊಂದು ಹಳೆ ಕಾಲದ ಭಜನೆಯ ಬಗ್ಗೆ, ಭಜನೆಯ ಅನುಭವವನ್ನ ಮೆಲುಕು ಹಾಕೋದಾದ್ರೆ ಸರ್.
ಆಯ್ತು ಆಯ್ತು. ಈ ನಾವು ಈ ಭಜನೆಯನ್ನು ಸೃಷ್ಟಿ ಮಾಡಿದ್ದೆ ಅಷ್ಟಗ್ರಹ ಯೋಗ ಎಂಬ ಒಂದು ಲೋಕಕ್ಕೆ ಒಂದು ದೋಷ ಬಂದಿತ್ತು. ಆ ಕಾಲದಲ್ಲಿ ಎಲ್ಲ ದೇವಸ್ಥಾನಗಳಲ್ಲಿ ಹೋಮ ಪೂಜೆ ಇತ್ಯಾದಿಗಳೆಲ್ಲ ಮಾಡಿದ್ದಾರೆ, ನಮ್ಮ ಇಡೀ ಭಾರತದಲ್ಲಿಯೇ ಮಾಡಿದ್ದಾರೆ. ನಮ್ಮ ಆಗ ಪೂಜೆಗೆ ಕೊಲ್ಲಿ ದೇವಸ್ಥಾನದಲ್ಲಿ ಈಗ ಇರುವ ಶಂಕರನಾರಾಯಣ ತೋಟತಿಲ್ಲಾಯರ ಅಪ್ಪ ಸುಬ್ರಾಯ ತೋಟತಿಲ್ಲಾಯರು ಇದ್ದರು. ಅವರು ಆಗ ಆಡಳಿತ ಮುಖ್ಯರಾದ ವೆಂಕಟ ಸುಬ್ರಾಯರು ಪಟೇಲರು ಆಗಿದ್ದರು. ಅವರು ಅಲ್ಲಿ ಕೇಳಿದರು, ನಮ್ಮ ದೇವಸ್ಥಾನದಲ್ಲಿ ಏನು ಮಾಡಲಿಕ್ಕಿಲ್ವಾ, ಎಲ್ಲ ದೇವಸ್ಥಾನದಲ್ಲಿ ವಿಶೇಷ ವಿಶೇಷ ಕಾರ್ಯಕ್ರಮಗಳು ಮಾಡ್ತಾರೆ ಅಲ್ವಾ, ಅದಕ್ಕಿಲ್ಲ ನಮ್ಮ ಬಡ ದೇವಸ್ಥಾನ, ನಮ್ಮಲ್ಲಿ ಇದು ಮಾಡಲಿಕ್ಕಿಲ್ಲ ಅಂತ ಹೇಳಿದರು. ಆ ಸಂದರ್ಭದಲ್ಲಿ ಅದೇ ಆ ಸುಬ್ರಾಯ ತೋಟತಿಲ್ಲಯರು ಅರ್ಚಕರು, ಆಗ ಪ್ರಧಾನ ಅರ್ಚಕರವರು, ಅವರು ನನ್ನನ್ನು ಕರೆದ್ರು. ನಾವು ಹೀಗೆ ಪಟೇಲರಲ್ಲಿ ಹೇಳಿದೆ, ಹೀಗಾದರೂ ಏನು ಬೇಡ ಅಂತ ಹೇಳಿದರು. ಅದಕ್ಕೆ ನಾವೊಂದು ಭಜನೆಯನ್ನು ಮಾಡುವಾಗ ಅದನ್ನು ಹೇಳಿ ಸಂತೋಷ, ನಾನು ತಯಾರಿದ್ದೇನೆ ಅಂತ ಹೇಳಿದೆ. ಹಾಗೆ ನಾವು ನನ್ನದು 20ನೇ ವರ್ಷ ಪ್ರಾಯದಲ್ಲಿ, ನಾನೀಗ ನನಗೆ 82 ವರ್ಷ ಈಗ ಆಯಿತು. 20ನೇ ವರ್ಷ ಪ್ರಾಯದಲ್ಲಿ ನಾನು ಮತ್ತು ಅವರು ಸುಬ್ರಾಯ ತೋಡ್ತಿಲ್ಲಯರು ಮತ್ತು ಕೆಲವು ನೆರೆಕೆರೆಯವರನ್ನು ಕರೆದು ನಾವು ಭಜನೆ ಪ್ರಾರಂಭ ಮಾಡಿದೆವು. ಮಂಗಳವಾರ ಮಂಗಳವಾರ ಯಾವಾಗಲೂ ದೇವಸ್ಥಾನದಲ್ಲಿ ಕತ್ತಲೆಗೆ 8 ಗಂಟೆಯಿಂದ 10 ಗಂಟೆ ತನಕ ಭಜನೆ ಮಾಡ್ತಾ ಬಂದೆವು. ಆ ಭಜನೆಯನ್ನು ಕೆಲವು ಕಾಲ ಮಾಡಿದೆವು. ಆಮೇಲೆ ಈ ದೇವಸ್ಥಾನ ಜೀರ್ಣೋದ್ಧಾರ ಆಯಿತು. ಆ ಸಂದರ್ಭದಲ್ಲಿ ಅದು ವಿಶೇಷ ಶುಕ್ರವಾರ ಅಂತ ಹೇಳಿ ಅಲ್ಲಿ ವಿಶೇಷ ಶುಕ್ರವಾರ ಭಜನೆ ಮಾಡುವ ಅಂತ ಹೇಳಿ ಆಗ ಬಂದ ಕೇರಳದ ತಂತ್ರಿಗಳಲ್ಲಿ ಹೇಳಿ ಅಲ್ಲಿ ದೇವರಲ್ಲಿ ಪ್ರಾರ್ಥನೆ ಮಾಡಿ ಶುಕ್ರವಾರ ಶುಕ್ರವಾರ ನಾವು ಭಜನೆ ಶುರು ಮಾಡಿದ್ದೆವು. ಅದು ಇವತ್ತಿಗೂ ಆ ಭಜನೆ ನಡೆಯುತ್ತಾ ಉಂಟು.
ಸರ್, ಅದು ನೀವೇ ಬರ್ದಿರುವಂತದ್ದ ಆ ಕಾಲದಲ್ಲಿ ನೀವು ಭಜನೆ?
ಅಲ್ಲ, ನಮ್ಮ ಪದ್ಯರತ್ನಾಕರ ಅಂತೇಳಿ ಒಂದು ಪುಸ್ತಕ ಉಡುಪಿಯಲ್ಲಿ ಸಿಕ್ತಿತ್ತು. ಆ ಪುಸ್ತಕವನ್ನು ತಂದು ಅದರಲ್ಲಿ ಅಭ್ಯಾಸ ಮಾಡಿ ಆ ಭಜನೆಗಳನ್ನೆಲ್ಲ ನಾವು ಹೇಳ್ತಾ ಇದ್ದೇವೆ.
ಈಗ ಕೂಡ ಈಗಿನ ಜನರೇಷನ್ ಅವರು ಕೂಡ ಅದನ್ನ ನೀವು ಏನು ಹಾಡ್ತಾ ಇದ್ರಿ ಭಜನೆಯನ್ನ ಕಂಟಿನ್ಯೂ ಮಾಡ್ತಾ ಇದ್ರಿ, ಅದನ್ನೇ ಈಗ ಈಗಿನ ಕಾಲದ ಕಂಟಿನ್ಯೂ ಮಾಡ್ತಾ ಇದ್ದಾರೆ,
ಹೌದು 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 ಹೌದು, ಅದನ್ನು ಹೇಳ್ತಾರೆ ಹೇಳ್ತಾರೆ ಈಗಿನ ಜನರೇಷನ್ನವರು ಕೂಡ ಆ ಭಜನೆ ಹೇಳ್ತಾ ಇದ್ದಾರೆ.
ಹೇಳ್ತಾ ಇದ್ದಾರೆ.
ಹೌದು
ಎಷ್ಟು ಖುಷಿ ಇದೆ ಸರ್ ನೀವು ಮಾಡಿದಂತಹ ಒಂದು ಸೇವೆ, ದೇವರಿಗೆ ಕೊಟ್ಟಂತಹ ಸೇವೆಯನ್ನ ಈಗಿನ ಕಾಲದಲ್ಲೂ ಈಗಿನ ಮಕ್ಕಳು ಕೂಡ ಅದನ್ನ ಫಾಲೋ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಎಷ್ಟು ಖುಷಿ ಇದೆ ಸರ್.
ಹೌದು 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 ಹೌದು.
ಬಹಳ ಸಂತೋಷ ವಿಷಯ. ತುಂಬ ಜನ ಭಜನೆ ಮಾಡ್ತಾ ಇದ್ದಾರೆ. ನಾವು ಹೇಳಿದ ಭಜನೆಗಳನ್ನು, ಬಹಳ ಒಳ್ಳೆಯ ಭಜನೆಗಳೆಲ್ಲ.
ಸರ್, ಈಗ 6 ವರ್ಷ ಬಿಟ್ಟು ದೇವಸ್ಥಾನ ಒಂದು ವಿಜೃಂಭಣೆಯಿಂದ ನಡೆದು ಬ್ರಹ್ಮಕಲಶೋತ್ಸವ
ಹೌದು ಹೌದು ಹೌದು.
ಇದಕ್ಕೆ ನೀವೆಲ್ಲ ಕೂಡ ಸಾಕ್ಷಿ ಆಗ್ಲಿಕ್ಕೆ
ಖಂಡಿತವಾಗಿ ಹೌದು, ನಾವೆಲ್ಲದರಲ್ಲಿ ಸೇರಿಕೊಂಡಿದ್ದೇವೆ.
ಖುಷಿ ಇದೆ.
ಹೌದು, ಖುಷಿ ಉಂಟು, ಖುಷಿ ಉಂಟು.
Okay sir, thank you, thank you.
ಆಯ್ತು ಆಯ್ತು ಆಯ್ತು.
Kolli Shri Durga Parameshwari ದೇವಸ್ಥಾನದ ಸುತ್ತಮುತ್ತ ಏನು ನಾವು ಒಂದು ಕೆತ್ತನೆಯನ್ನ ನೋಡ್ಬೋದು, ಅದನ್ನ ಕಾರ್ಕಳದ ಶಿಲ್ಪಿಗಳು ಕೆತ್ತಿರುವಂಥದ್ದು. ಅದೇ ರೀತಿ ಇಲ್ಲಿಯ ಮೂರು ಗ್ರಾಮಸ್ಥರು ಸೇರಿಕೊಂಡು ಒಟ್ಟಾಗಿ ಸೇರಿಕೊಂಡು ಬ್ರಹ್ಮಕಲಶೋತ್ಸವಕ್ಕೆ ಪ್ರತಿದಿನ ಶ್ರಮದಾನ ಅಥವಾ ತಯಾರಿಯನ್ನ ನಡೆಸ್ತಾ ಇದ್ದಾರೆ ಶ್ರಮದಾನ ಮಾಡುವ ಮೂಲಕ. ಸೊ ಇನ್ನೇನು 6 ವರ್ಷದಿಂದ ದೇವಸ್ಥಾನ ಏನು ನಿರ್ಮಾಣ ಹಂತದಲ್ಲಿದ್ದು ಇದೀಗ ಕೇವಲ 1 ತಿಂಗಳು ಮಾತ್ರ ಬಾಕಿ ಇದೆ ಬ್ರಹ್ಮಕಲಶೋತ್ಸವಕ್ಕೆ. ಸೊ ಊರಿನ ಗ್ರಾಮಸ್ಥರೆಲ್ಲ ಸಜ್ಜಾಗಿ ನಿಂತಿದ್ದಾರೆ ಬ್ರಹ್ಮಕಲಶೋತ್ಸವಕ್ಕೆ. ಸೊ ಬ್ರಹ್ಮಕಲಶೋತ್ಸವದ ನೇರ ಪ್ರಸಾರವನ್ನ ನೀವು U+ ಟಿವಿಯಲ್ಲಿ ವೀಕ್ಷಿಸಬಹುದು. ಆ ದಿನ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ಮಿಸ್ ಮಾಡದೆ ನೋಡ್ತಾ ಇರಿ U+ TV. Camera person Durga Prasad ಜೊತೆ Tejaswini Kotian, U+ TV.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, 550 apartments, more than 250 commercial spaces, an 80,000 square feet best city club, and many more facilities. For just rupees 31,000 per month installment, 10% special discount for teachers, police, journalists and defense personnel. Last few days left. Rohan City, a lifetime of blissful living.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.